ಸಾಧ್ಯ ಇಲ್ಲ. ಫಸ್ಟ್ ಬಂದ್ಬಿಟ್ಟು ಅವನು ಮೆಂಟ್ಲಿ ಅಂತ ಹೇಳ್ತಾರಲ್ಲ, ಅವನು ಎಷ್ಟು ವರ್ಷದಿಂದ ಅವ್ನು ಕೆಲಸ ಮಾಡ್ತಾನೆ ಇಲ್ಲಿ ಅಂತ ಅವ್ರ ಓನರ್ಗೆ ಅರೆಸ್ಟ್ ಮಾಡಿ ಫಸ್ಟು. ಆ ಓನರ್ಗೆ ಕೇಳಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾನೆ ಅಂತ. ಆ ಮೆಂಟಲ್ನ ಏನಕ್ಕೆ ಕೆಲಸಕ್ಕೆ ಇಟ್ಟ ಅವನು ಓನರ್? ಫಸ್ಟ್ ಪಾಯಿಂಟ್ ಮೆಂಟಲ್ ಅಂತ ಇವಾಗ ಹೇಳ್ಬಹುದು. ಮೆಂಟಲ್ಗೆ ಯಾಕೆ ಕೆಲಸ ಕೊಟ್ರು? ಅವನು ಸುಮಾರು ಐದಾರು ವರ್ಷದಿಂದ ಇರ್ಬೋದು ಇಲ್ಲಿ, ಇನ್ನ ಜಾಸ್ತಿ ಇರ್ಬೋದು. ಒಂದ್ ಮೆಂಟ್ಲಿ ಕೆಲಸ ಮಾಡ್ತಾನ? ಇವಾಗ ಅವ್ರ ಅಡ್ರೆಸ್ ಹೇಳಿದ್ರೆ ಅವನ್ನ ನೋಡಿದೀನಿ ನಾನು. ಇವಾಗ ಅವ್ನ ಮುಖ ನೋಡಿದ್ರೆ ಕ್ಲೀನ್ ಆಗಿ ಪರಿಚಯ ಮಾಡ್ತೀನಿ. ಅವ್ನು ಎಲ್ಲಿ ಕೆಲಸ ಮಾಡ್ತಾನಂತ ಹೇಳ್ಬಿಡ್ತೀನಿ ನಾನು. ಡೌಟ್ ಇದೆ ನನಗೆ. ಅಲ್ಲಿ ಬೇಗ ಹೊಳಿತಾರಲ್ಲ ಅವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು. ಏನು ಹೆಂಗ್ ಮೆಂಟಲ್ ಅವನು? ಮೆಂಟಲ್ ಈ ತರ ಮಾಡ್ತಾನ, ಹುಡುಕಿ ಹುಡುಕಿ ಆಸಾನ ಕುಯ್ತಾನ ಮೆಂಟಲ್. ಹಾ, ಸಿಕ್ಕಾಕ್ಬಿಟ್ಟವ್ರಿಗೆಲ್ಲ ಕುಯ್ಬೇಕಾಯ್ತು.
ಸರ್, ಮತ್ತೆ ಬೆಳಿಗ್ಗೆ ಮೂರುವರೆಗೆ ಕುಡಿದ್ಬಿಟ್ಟು.
ಮೂರುವರೆಗೆ ಕುಡ್ಬಿಟ್ಟು ಬಂದ್ ಮಾಡ್ದ ಅಂತಲ್ಲ, ಮೂರುವರೆಗೆ ಯಾವ ಬಾರ್ ತೆಗ್ದಿದ್ದು ಸ್ವಾಮಿ? ಇದು ಅವನು ಮೆಂಟಲ್ ಅಲ್ಲ ಅವನು, ಇದು ಸುಳ್ಳು ಸುಳ್ಳು.
ಅಲ್ಲ, ನಿಮ್ ಪ್ರಕಾರ ಒಬ್ರೇ ಮಾಡಿದಾರ ಅಥವಾ ಏನು?
ಅದು ಬ್ಯಾಕ್ ಗ್ರೌಂಡ್ ಐತೆ ಹಿಂದೆ, ಒಬ್ಬನೇ ಮಾಡೋಕೆ ಸಾಧ್ಯ ಅಲ್ಲ, ಬ್ಯಾಕ್ ಗ್ರೌಂಡ್ ಇರಬೇಕು. ಹಿಂದೆ ಕೈವಾಡ ಇದೆ, ಅವನಿಗೆ ಯಾರೋ ಹೇಳ್ಕೊಟ್ಟಿ ಮಾಡಿದ್ದಾರೆ.
ಯಾರು ಇರ್ಬೋದು?
ನನಗೆ ಯಾರು ಇರ್ಬೋದು ಅವನಿಗೆ ವಿಚಾರಣೆ ಮಾಡಬೇಕು.
ಯಾರು ಇರ್ಬೋದು ನಮ್ಗೇನ್ ಗೊತ್ತು?
ಡಿಪಾರ್ಟ್ಮೆಂಟ್ ಅವರು ಅವನಿಗೆ ವಿಚಾರಣೆ ಮಾಡಬೇಕು. ಅವನಿಗೆ ಆಟೋಮೆಟಿಕ್ ವರ್ಕ್ ತೆಗೆದ್ರೆ ಬಾಯಿ ಬಿಡ್ತಾನೆ ಸರ್ ಅವನು.